ಮೇಘ ಕ್ಯಾಂಪಿಂದ ವಾಪಸ್ ಬಂದಾಗಿಂದ ಸಿಕ್ಕಾಪಟ್ಟೆ ಬೇಜಾರಲ್ಲಿರ್ತಿದ್ಲು. ಯಾವಾಗಲೂ ರೂಮ್ ಲಾಕ್ ಮಾಡಿಕೊಂಡು ಕೂತಿರ್ತಿದ್ಲು. ವೀರೇಂದ್ರಾಗೆ ಅವಳ ಕಂಡೀಷನ್ ನೋಡಿ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಅವ್ರಿಗೆ ಮೊದಲು ಅದು ಯಾವ ಕಾರಣಕ್ಕೆ ಮೇಘ ಇಷ್ಟೊಂದು ಅಪ್ಸೆಟ್ ಆಗಿದ್ದಾಳೆ ಅಂತಾನೆ ಅರ್ಥ ಆಗಿರಲಿಲ್ಲ. ಕೊನೆಗೊಂದಿನ ಇದೆಲ್ಲ ಅಮೋಘಂಗೆ ಇಂಜುರಿ ಆಗಿರೋದ್ರಿಂದ ಅಂತ ಅವ್ರಿಗೆ ಗೊತ್ತಾಯ್ತು. ಆಗಂತೂ ವೀರೇಂದ್ರಾಗ್ ಬಂದಿದ್ದ ಸಿಟ್ಟಿಗೆ ಅಮೋಘ ಏನಾದರೂ ಮುಂದೆ ಇದ್ಬಿಟ್ಟಿದ್ರೆ ಅವನನ್ನು ಸೀಳ್ ಹಾಕ್ತಿದ್ರೋ ಏನೋ. ಅವತ್ತಿಂದ ಅವರು ಅಮೋಘನ್ ಹೆಸರು ಕೂಡ ಮೇಘ ಎದುರಿಗೆ ಬರ್ದೇ ಇರೋ ಹಾಗೆ ನೋಡ್ಕೊಳ್ತಾ ಇದ್ರು. ಇವತ್ತು ಅವರು ಅವಳಿಗೋಸ್ಕರನೇ ಆಕ್ಷನ್ಗೆ ಬಂದಿದ್ದು. ಆದರೆ ಅಮೋಘ್ ಎದುರಿಗೆ ಸಿಕ್ಕು ಅವ್ರ ಎಫರ್ಟ್ ಎಲ್ಲ ಹಾಳು ಮಾಡಿದ್ದ. ವೀರೇಂದ್ರ ಅಮೋಘನ್ ಹೆಸರು ಹೇಳಿದ್ದೆ ಅವನ ಜೊತೆ ಬಂದಿದ್ದ ಇನ್ನೊಂದು ಹುಡುಗ ಸರ್ಪ್ರೈಸ್ ಆದ. ಅವನು, ಓ ಹಾಗಿದ್ರೆ ಚಕ್ರವರ್ತಿ ಫ್ಯಾಮ್ಲಿಲಿ ಒಬ್ಬ ಯೂಸ್ಲೆಸ್ ಅಳಿಯ ಇದ್ದಾನೆ ಅಂತ ಎಲ್ಲಾ ಕಡೆ ರೂಮರ್ಸ್ ಇದೆಯಲ್ಲ, ಅದು ಇವನೇನಾ ಡ್ಯಾಡಿ? I think ಅವನ ಹೆಸರು ಅಮೋಘ್ ಅಂತಾನೆ ಅಂತ ಕೇಳಿದ್ದೆ ಅನ್ಸುತ್ತೆ ಅಂತಂದ. ವೀರೇಂದ್ರ ಈಗಲೂ ಯಾವುದೋ ಯೋಚನೆಯಲ್ಲಿ, ಅಮೋಘ್ ಚಕ್ರವರ್ತಿ ಫ್ಯಾಮ್ಲಿ ಅಳಿಯ ಹೌದು, ಆದರೆ ಅವನು ಯೂಸ್ಲೆಸ್ ಅಲ್ಲ ಅಂತಂದ್ರು. ನಂತರ ಅವ್ರಿಗೆ ಸಡನ್ನಾಗಿ ಏನೋ ಫ್ಲ್ಯಾಶ್ ಆಯಿತು. ಅವರು ಆ ಹುಡುಗನ ಕಡೆ ತಿರುಗಿ, ಜತಿನ್, ನೀನ್ ನನಗೆ ಡ್ಯಾಡಿ ಅಂತ ಕರೆಯೋ ಸಮಯ ಇನ್ನೂ ಬಂದಿಲ್ಲ, ಪ್ಲೀಸ್ ಅಲ್ಲಿ ತನಕ ನನಗೆ ಅಂಕಲ್ ಅಂತಾನೆ ಕರಿ ಅಂತ ಹೇಳಿದ್ರು. ಅದಕ್ಕೆ ಜತಿನ್ ನಗ್ತಾ, ನೋ ಪ್ರಾಬ್ಲಮ್, ಇದೆಲ್ಲ ಇವತ್ತೆಲ್ಲ ನಾಳೆ ಆಗೋದೇ ತಾನೇ, ಸೊ ನಾನು ಈಗ್ಲಿಂದನೇ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೂ ಪ್ರಾಕ್ಟೀಸ್ ಆಗುತ್ತೆ ಅನ್ಕೊಂಡೆ ಅಂತ ಹೇಳ್ದ. ಆದರೆ ವೀರೇಂದ್ರ ಸೀರಿಯಸ್ ಆಗಿ, ಹಾಗಿದ್ರೆ ನೀನೊಂದು ಕೆಲಸ ಮಾಡಬೇಕು, ಫಸ್ಟ್ ಆ ಅಮೋಘನ್ ವಿಷಯದಲ್ಲಿ ಏನಾದರೂ ಸೊಲ್ಯೂಷನ್ ಹುಡುಕ್ಬೇಕು, ಆಗ ನಾನು ಕೂಡ ನಿನಗೆ ಡ್ಯಾಡಿ ಅಂತ ಕರೆಯೋದಕ್ಕೆ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳ್ತಾ ಜತಿನ್ ಹೆಗ್ಲು ತಟ್ಟಿ ಅಲ್ಲಿಂದ ಹೊರಟೋದ್ರು. ವೀರೇಂದ್ರ ಹೇಳಿದ್ದೇನು ಅಂತ ಜತಿನ್ಗೆ ಇಮಿಡಿಯೇಟ್ ಆಗಿ ಅರ್ಥ ಆಯ್ತು. ಅವನು ಅಮೋಘನ್ ಹತ್ರ ಹೋಗಿ ಮೂಗ್ ಮುಚ್ಕೊಳ್ತಾ, ಓಹ್ ಕರೆಕ್ಟ್, ಎಲ್ಲಿಂದ ಇಷ್ಟೊಂದು ಕೆಟ್ಟ ಸ್ಮೆಲ್ ಬರ್ತಿದೆ ಅಂತ ನೋಡ್ತಿದ್ದೆ, ಅಂತೂ ಈಗ ಗೊತ್ತಾಯ್ತು ಅಂತ ಹೇಳ್ತಾ ಅವನು ಮೇಘ ಹೆಗಲ್ ಮೇಲೆ ಕೈ ಹಾಕಿ ಅಮೋಘನ್ ಗುರಾಯಿಸ್ದ. ಜತಿನ್ ಕೈ ಹೆಗಲ್ ಮೇಲೆ ಬಂದಿದ್ದೆ ಮೇಘ ಅನ್ಕಂಫರ್ಟಬಲ್ ಆದ್ಲು. ಅವಳು ಇಮಿಡಿಯೇಟ್ ಆಗಿ, ಏನ್ ಮಾಡ್ತಾ ಇದೆಯಾ ಜತಿನ್ ಅಂತ ಹೇಳ್ತಾ ಅವನ್ ಕೈ ಸರ್ಸಿದ್ಲು. ನಂತರ ಅವಳು ಅಮೋಘನ್ ಕಡೆ ತಿರುಗಿ, ಅಮೋಘ್ ಪ್ಲೀಸ್, ನನಗೂ ಇವನಿಗೂ ಯಾವ ಸಂಬಂಧನೂ ಇಲ್ಲ, ನೀನ್ ಪ್ಲೀಸ್ ನಮ್ಮನ್ನ ತಪ್ಪು ತಿಳ್ಕೊಬೇಡ ಅಂತ ಹೇಳಿದ್ಲು. ಇದನ್ನ ನೋಡಿ ಜತಿನ್ ಇರಿಟೇಟ್ ಆದ. ಅವನು, ಮೇಘ ನಿಂಗೇನಾಗಿದೆ, ಈ ಹುಳುಕ್ ಯಾಕೆ ನೀನು ಎಕ್ಸ್ಪ್ಲನೇಷನ್ ಕೊಡ್ತಿದ್ಯಾ? ಬೈದವೇ ನಿನ್ ಡ್ಯಾಡಿ ಆಲ್ರೆಡಿ ನನಗೆ ಅವರ ಬ್ಲೆಸ್ಸಿಂಗ್ಸ್ ಕೊಟ್ಟಿದ್ದಾರೆ, ಮತ್ತು ನೀನ್ ಯಾಕೆ ಇಷ್ಟೊಂದು ಸ್ಕೋಪ್ ತಗೋತಾ ಇದೆಯಾ ಅಂತ ಕೇಳ್ದ. ಅಮೋಘ್ ಜತಿನ್ ಮಾತು ಕೇಳಿ ಹುಬ್ಬೇರಿಸ್ತಾ, ಅದೆಲ್ಲ ಸರಿ, ಆದರೆ ನೀನ್ಯಾರು ಅಂತ ಕೇಳ್ದ. ಅದಕ್ಕೆ ಜತಿನ್ ಪ್ರೌಡಾಗಿ, ನಾನು ಯಾರ? <laughs> ಓಕೆ, ನಾನು ಯಾರು ಅಂತ ನಾನೇ ಹೇಳ್ಬಿಡ್ತೀನಿ. ನನ್ನ ಹೆಸರು ಜತಿನ್ ಮಹಾಜನ್ ಅಂತ. ನಾನು ಮಹಾಜನ್ ಫಾರ್ಮಸ್ಯೂಟಿಕಲ್ ಕಂಪ್ನಿಯ ಏಕೈಕ ಉತ್ತರಾಧಿಕಾರಿ ಅಂತ ಹೇಳ್ದ. ಜತಿನ್ ಮಾತು ಕೇಳಿ ಅಮೋಘಂಗೆ ಜೋರ್ ನಗು ಬಂತು. ಅವನು, <laughs> ಏನು ಫಾರ್ಮಸ್ಯೂಟಿಕಲ್ಸಾ? ಅದಕ್ಕೆ ನಿನ್ನ ನೋಡಿದ ತಕ್ಷಣ ನಂಗೆ ತಲೆನೋವು ಸ್ಟಾರ್ಟ್ ಆಗಿದ್ದು, ನನಗೀಗ ಗೊತ್ತಾಯ್ತು ನೋಡು <laughs> ಅಂತ ಮತ್ತೆ ನಗೋದಕ್ಕೆ ಸ್ಟಾರ್ಟ್ ಮಾಡ್ದ. ಅದಕ್ಕೆ ಜಗನ್ ಮತ್ತೆ ಅಮೋಘ್ ಇಬ್ರು ಹೈಫೈ ಕೊಡ್ತಾ ಜೋರಾಗಿ ನಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಜತಿನ್ ಇದಕ್ಕೆ ಇನ್ನೂ ಸಿಟ್ಟಾಗಿ, ಏನಂದ್ರಿ ಇನ್ನೊಂದ್ಸಲ ಹೇಳಿ, ಇದೇನ್ ಜೋಕ್ ಅನ್ಕೊಂಡಿದ್ದೀರಾ? ನಿಮ್ಮಿಬ್ಬರಿಗೂ ಅಷ್ಟೊಂದು ಕಾಮಿಡಿ ಮಾಡೋ ಶಾಕ್ ಇದ್ರೆ ಇಲ್ಲಿಗೆ ಯಾಕೆ ಬಂದಿದ್ದೀರಿ, ಬೇರೆ ಎಲ್ಲಾದ್ರೂ ಹೋಗಿ ಅಂತ ಹೇಳ್ದ. ಇದಕ್ಕೆ ಜಗನ್ ಮತ್ತೆ ಟೀಸ್ ಮಾಡ್ತಾ, ಲೋ ಮಗ ಅಮೋಘ್, ಇದೆಲ್ಲಿಂದಾನೋ ಇರಿಟೇಟಿಂಗ್ ಸೌಂಡ್ ಕೇಳ್ತಾ ಇದೆಯಲ್ಲ, ನಿನಗೂ ಹಾಗೆ ಆಗಿದೆ ಅಥವಾ ನನ್ನ ಕಿವಿನೇ ಸರಿ ಇಲ್ವಾ ಅಂತ ಕಿವಿ ಕ್ಲೀನ್ ಮಾಡ್ಕೊಳ್ಳೋ ಹಾಗೆ ನಾಟಕ ಮಾಡ್ದ. ವಿವೇಕ್ ಸಿಟ್ಟಲ್ಲಿ ಮುಖ ಕೆಂಪು ಮಾಡ್ಕೊಳ್ತಾ, ಏಯ್ ಯಾರೋ ನೀನು, ಆಗ್ಲಿಂದ ನೋಡ್ತಿದ್ದೀನಿ, ಬೇಕಂತ ನಂಗೆ ಟೀಸ್ ಮಾಡ್ತಾ ಇದೆಯಲ್ಲ ಅಂತ ಕೇಳ್ದ. ಅದಕ್ಕೆ ಜಗನ್ ಸೀರಿಯಸ್ ಆಗಿ, ನಾನು ಯಾರ? ಹ್ಮ್ ನಿನ್ ಪಾಲಿಗೆ ಯಮ ಅನ್ಕೋ, ಯಾಕಂದ್ರೆ ನೀನಿಲ್ಲಿ ನಮ್ಮ ಜೊತೆ ಕೇರ್ಫುಲ್ ಆಗಿ ಬಿಹೇವ್ ಮಾಡದೇ ಇದ್ರೆ ನೀನ್ ಒಂದು ಪೀಸಲ್ಲಿ ವಾಪಸ್ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ದ. ಜಗನ್ಗೆ ಈಗ ಕೋಪ ಬರ್ತಿರೋದನ್ನ ಅಬ್ಸರ್ವ್ ಮಾಡಿದ್ದ ಅಮೋಘ್ ಸ್ಮೈಲ್ ಮಾಡ್ತಾ, ಜಗನ್ ಕಾಮ್ ಡೌನ್, ಕೋಪ ಮಾಡ್ಕೋಬೇಡ, ನಿನ್ ಸಿಟ್ಟನ್ನ ಸುಮ್ಮನೆ ಇವನಿಗೆ ಯಾಕೆ ತೋರಿಸ್ತಾ ಇದೆಯಾ, ಕಾಮ್ ಡೌನ್ ಅಂತ ಹೇಳ್ದ. ಅದಕ್ಕೆ ವಿವೇಕ್ ಏನೋ ಫ್ಲ್ಯಾಶ್ ಆದಾಗ ಎಕ್ಸ್ಪ್ರೆಷನ್ ಕೊಡ್ತಾ ಸೊಕ್ಕಿಂದ ಮಾತಾಡಕ್ ಸ್ಟಾರ್ಟ್ ಮಾಡ್ದ. ಅವನು, ಓ ಅಂದ್ರೆ ನೀನ್ ಇವನ್ ಫ್ರೆಂಡಾ? ಗೊತ್ತಾಯ್ತು ಬಿಡು, ಇವನೇ ಯೂಸ್ಲೆಸ್ ಅಂದ್ರೆ ಇವನ್ ಫ್ರೆಂಡ್ ಇಂಪಾರ್ಟೆಂಟ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಸೊ ನಾನ್ ನಿಮ್ಮಿಬ್ಬರ ಮಾತನ್ನು ಸೀರಿಯಸ್ ಆಗಿ ತಗೊಳಲ್ಲ ಅಂತಂದ. ಜಗನ್ಗೆ ವಿವೇಕ್ ಮೇಲಿನ ಕೋಪ ಜಾಸ್ತಿ ಆಗ್ತಾನೆ ಹೋಯ್ತು. ಅವನ್ ಕೋಲ್ಡ್ ಆಗಿ, ನಿನ್ ಮಾತು ಸ್ವಲ್ಪ ಜಾಸ್ತಿ ಆಗ್ತಿದೆ ಅಂತ ನಿನಗನ್ನಿಸ್ತಾ ಇಲ್ವಾ ಅಂತ ಕೇಳ್ದ. ಅದಕ್ಕೆ ವಿವೇಕ್ ಮತ್ತೆ ಸೊಕ್ಕಿಂದ, ಜಾಸ್ತಿ ಆಗ್ತಿದ್ಯಾ, ಹಾಗಿದ್ರೆ ಕಡಿಮೆ ಮಾಡು, ಆದರೆ ಹಾಗೆ ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯನ ಚೆನ್ನಾಗಿ ನೆನ್ಪಿಟ್ಕೋ, ನಾನು ತುಂಬ ರೆಪ್ಯೂಟೆಡ್ ಫ್ಯಾಮ್ಲಿ ಮಗ, ಸೊ ನೀನೇನಾದರೂ ನನ್ನನ್ನು ಟಚ್ ಮಾಡಿದ್ರು ಲೈಫ್ ಲಾಂಗ್ ಜೈಲಲ್ಲಿ ಕಂಬಿ ಎಣ್ಸೋಹಾಗೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾ ವ್ಯಂಗ್ಯವಾಗಿ ನಗ್ತಾ. ವಿವೇಕ್ ತನ್ನ ಮಾತನ್ನ ಕಂಪ್ಲೀಟ್ ಮಾಡ್ತಿದ್ದಂಗೆ ಜಗನ್ ಅವನ ಮೇಲೆ ಅಟ್ಯಾಕ್ ಮಾಡ್ದ. ಜಗನ್ ಒಂದ್ಸಲ ಜೋರಾಗಿ ವಿವೇಕ್ ಎದೆ ಮೇಲೆ ಪಂಚ್ ಕೊಟ್ಟ ಅಷ್ಟೆ. ಅದಕ್ಕೆ ವಿವೇಕ್ ಅಲ್ಲಿಂದ ಹಾರಿ ದೂರ ಹೋಗ್ಬಿದ್ದ.
ವಿವೇಕ್ ಬಿದ್ದಿದ್ದ ಸೌಂಡ್ ಸುತ್ತಲೂ ಇರೋರಿಗೆಲ್ಲ ಕೇಳಿಸ್ತು. ಅವರೆಲ್ಲ ಅವನನ್ನ ನೋಡಿ ನಗದಕ್ಕೆ ಸ್ಟಾರ್ಟ್ ಮಾಡಿದ್ರು. ವಿವೇಕ್ಗೆ ನೆಲದ ಮೇಲೆ ಬಿದ್ದಿದ್ರಿಂದ ತುಂಬಾ ನೋವಾಗ್ತಾ ಇತ್ತು. ಆದ್ರೂ ಅವನ್ ಸಿಟ್ಟಲ್ಲಿ ಜಗನ್ ಕಡೆ ಬೆರಳು ತೋರಿಸ್ತಾ, ಹೇ, ಏನು ನಿನ್ ಪ್ರಾಬ್ಲಮ್ಮು, ನೀನೇನ್ ಮಾಡ್ತಿದ್ಯಾ ಅಂತ ಗೊತ್ತಾಯ್ತಾ? ನೀನಿದಕ್ಕೆ ಸರಿಯಾಗಿ ಅನುಭವಿಸ್ತೀಯ ಅಂತ ಕೂಗ್ದ. ಅವನೀಗ ಬಿದ್ದ ಕಡೆಯಿಂದ ಏಳೋದಕ್ಕೆ ಟ್ರೈ ಮಾಡ್ತಾ ಇದ್ದ. ಆದ್ರೆ ಎಷ್ಟೇ ಸಲ ಟ್ರೈ ಮಾಡಿದ್ರು ಮತ್ತೆ ಮತ್ತೆ ಬ್ಯಾಲೆನ್ಸ್ ತಪ್ಪಿ ಬೀಳ್ತಿದ್ದ. ಅಷ್ಟರಲ್ಲಿ ಸರಿಯಾಗಿ ಆಕ್ಷನ್ ಸ್ಟಾರ್ಟ್ ಆಗಿದ್ರಿಂದ ಜನರೆಲ್ಲ ಆ ಕಡೆ ತಿರುಗಿದ್ರು. ಮೇಘ ಕೂಡ ಎಕ್ಸೈಟ್ ಆಗಿ, ಅಮೋಘ್ ಆಕ್ಷನ್ ಸ್ಟಾರ್ಟ್ ಆಯ್ತು, let's go ಅಂತ ಹೇಳಿದ್ಲು. ಅವಳು ವಿವೇಕ್ ಕಡೆ ತಿರುಗಿ ಕೂಡ ನೋಡ್ಲಿಲ್ಲ. ಅದಕ್ಕೆ ಅಮೋಘ್ ಓಕೆ ಅಂತ ಹೇಳ್ತಾ ಭಾವನಾಗ್ ಮೆಸೇಜ್ ಮಾಡಿ ಇನ್ಫಾರ್ಮ್ ಮಾಡ್ದ. ನಂತರ ಅವನು ಸ್ಮೈಲ್ ಮಾಡ್ತಾ ಜಗನ್ ಹೆಗಲ್ ಮೇಲೆ ಕೈ ಹಾಕಿ ಆಕ್ಷನ್ ಹೌಸಿಗೆ ಹೋದ. ಅದೇ ಟೈಮ್ಗೆ ಆಕ್ಷನ್ ಸ್ಟಾರ್ಟ್ ಆಯ್ತು. ರಾಥೋಡ್ ಫ್ಯಾಮಿಲಿ ಜಾಸ್ತಿ ಹೊತ್ತೆಲ್ಲಾರನ್ನೂ ಸಸ್ಪೆನ್ಸಲ್ಲಿ ಇಡೋದು ಬೇಡ ಅಂತ ಮೊದಲೇ ಡ್ರೀಮ್ ಲವರ್ ನೆಕ್ಲೆಸ್ ರಿವೀಲ್ ಮಾಡಿದ್ರು. ಅವ್ರ ಹತ್ರ ಟೋಟಲ್ ಆಗಿ ನಾಲ್ಕು ಡ್ರೀಮ್ ಲವರ್ ನೆಕ್ಲೆಸ್ ಇತ್ತು. ಅದನ್ನ ನೋಡಿದ್ದೆ ಆಕ್ಷನ್ಗೆ ಬಂದವರೆಲ್ಲ ಎಕ್ಸೈಟ್ಮೆಂಟ್ ಅಲ್ಲಿ ಕಿರ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೇಘಾಗಂತೂ ಖುಷಿ ತಡ್ಕೊಳ್ಳೋದಕ್ಕಾಗ್ಲಿಲ್ಲ. ಅವಳು ತನ್ನ ಸೀಟಿಂದ ಎದ್ದು ಚಪ್ಪಾಳೆ ತಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಮೊದ್ಲಿಂದಾನೂ ಡ್ರೀಮ್ ಲವರ್ ನೆಕ್ಲೆಸ್ ತಗೋಬೇಕು ಅನ್ನೋ ತುಂಬಾ ಆಸೆ ಇತ್ತು. ಆದರೆ ಡಬಲ್ ಪೇಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರು ಅವಳಿಗೆ ಆ ನೆಕ್ಲೆಸ್ ಎಲ್ಲೂ ಸಿಗ್ತಾ ಇರಲಿಲ್ಲ. ಇವತ್ತು ವೀರೇಂದ್ರ ಅವರು ಒಂದು ಆಕ್ಷನ್ ಅಲ್ಲಿ ಡ್ರೀಮ್ ಲವರ್ನ ಕೂಡ ಇಡ್ತಿದ್ದಾರೆ ಅಂತ ಹೇಳಿದ್ರಿಂದಾನೇ ಮೇಘ ಅಲ್ಲಿಗೆ ಬಂದಿದ್ಲು. ಅಷ್ಟರಲ್ಲಿ ಬಿಡ್ಡಿಂಗ್ ಸ್ಟಾರ್ಟ್ ಆಯ್ತು. ಆಕ್ಷನರ್ ಜೋರಾಗಿ, ಫಸ್ಟ್ ಪ್ರಪಂಚದಲ್ಲೇ ಅತ್ಯಂತ ಬೆಲೆ ಬಾಳೋ ನೆಕ್ಲೆಸ್ ಡ್ರೀಮ್ ಲವರ್, ನಾಲ್ಕು necklace in one set, starting price ತೊಂಬತ್ತೈದು ಕೋಟಿ ಅಂತ ಕೂಗಿದ್ರು. ಅದನ್ನ ಕೇಳಿದ್ದೆ ಆಕ್ಷನ್ಗೆ ಬಂದಿದ್ದ ಅರ್ಧ ಕ್ರೌಡ್ ಸೈಲೆಂಟ್ ಆಯ್ತು. ಅವರೆಲ್ರಿಗೂ ಡ್ರೀಮ್ ಲವರ್ ತಗೋಬೇಕು ಅನ್ನೋ ಆಸೆ ಏನೋ ಇತ್ತು, ಆದರೆ ಅದರ ಸ್ಟಾರ್ಟಿಂಗ್ ಪ್ರೈಸೇ ಅವ್ರ ರೇಂಜಿಂದ ಹೊರಗೆ ಬಂದಿತ್ತು. ಸಡನ್ ಆಗಿ ವಿವೇಕ್ ನೂರು ಕೋಟಿ ಅಂತ ಕೂಗ್ದ. ನಂತರ ಅವನು ಮೇಘ ಕಡೆ ತಿರುಗಿ, you don't worry ಮೇಘ, ನಾನು ಇದನ್ನ ಡೆಫಿನೆಟ್ಲಿ ತಗೊಂಡು ನಿನಗೆ ಗಿಫ್ಟ್ ಮಾಡ್ತೀನಿ ಅಂತ ಹೇಳ್ದ. ಆದರೆ ಅದಕ್ಕೆ ಮೇಘ ಏನಾದರೂ ರಿಪ್ಲೈ ಮಾಡೋದಕ್ಕೆ ಮುಂಚೆನೆ ಉಳಿದ ಬಿಡ್ಡರ್ಸ್ ಎಲ್ಲರೂ ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ಮಾಡಿ ಬಿಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಿಡ್ಡಿಂಗ್ ಸ್ಟಾರ್ಟ್ ಆಗಿ ಎರಡೇ ನಿಮಿಷಕ್ಕೆ ಡ್ರೀಮ್ ಲವರ್ ನೆಕ್ಲೆಸ್ಸಿನ ಬೆಲೆ ನೂರ ಇಪ್ಪತ್ತು ಕೋಟಿಗೆ ರೀಚ್ ಆಗಿತ್ತು. ಸಡನ್ ಆಗಿ ಒಬ್ರು ಲೇಡಿ ಎದ್ ನಿಂತು ನೂರ ಮೂವತ್ತು ಕೋಟಿ ಅಂತ ಕೂಗಿದ್ರು. ಇದನ್ನ ಕೇಳಿ ಸ್ವಲ್ಪ ಟೈಮ್ ಹಾಲ್ ಫುಲ್ ಸೈಲೆಂಟ್ ಆಯ್ತು. ಒಂದೇ ಸಲಕ್ಕೆ ಆ ಲೇಡಿ ಹತ್ತು ಕೋಟಿ ವ್ಯಾಲ್ಯೂ ಜಾಸ್ತಿ ಮಾಡಿಬಿಟ್ಟಿದ್ರು. ಇದನ್ನೆಲ್ಲ ನೋಡಿ ವಿವೇಕ್ ಅಂತೂ ಫುಲ್ ಫ್ರಸ್ಟ್ರೇಟ್ ಆದ. ಅವನು ಮೇಘಾಗೆ ಡ್ರೀಮ್ ಲವರ್ ನೆಕ್ಲೆಸ್ ಕೊಡಿಸ್ತೀನಿ ಅಂತ ಹೇಳಿದ್ದೇನೋ ಹೌದು, ಆದರೆ ಈಗ ಅದರ ವ್ಯಾಲ್ಯೂ ಅವನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಆಗಿತ್ತು. ಮಹಾಜನ್ ಫ್ಯಾಮಿಲಿ ಸಿಕ್ಕಾಪಟ್ಟೆ ರಿಚ್ ಇದ್ರೂ ಕೂಡ ವಿವೇಕ್ಗೆ ಇಂಥ ನೆಕ್ಲೆಸ್ಗೆ ಹಣ ಖರ್ಚು ಮಾಡೋದು ಸುಮ್ಮನೆ ವೇಸ್ಟ್ ಅಂತ ಅನ್ನಿಸ್ತಾ ಇತ್ತು. ಆದರೂ ಅವನೀಗ ಇಷ್ಟು ದೂರ ಬಂದು ಸೋಲ್ ಒಪ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಅವನಿಗೆ ಹೇಗಾದರೂ ಮಾಡಿ ಮೇಘಾನ್ ಇಂಪ್ರೆಸ್ ಮಾಡಲೇಬೇಕಿತ್ತು. ಸೊ ವಿವೇಕ್ ಮತ್ತೆ ಬಿಡ್ ಮಾಡಬೇಕು ಅಂತ ಎದ್ದೇಳಕ್ಕೆ ಹೋದ. ಆದರೆ ಅಷ್ಟರಲ್ಲಿ ಮೇಘ, ಫರ್ಗೆಟ್ it Vivek, ನನಗೆ ಈ ನೆಕ್ಲೆಸ್ ಅಷ್ಟೊಂದೆಲ್ಲ ಇಷ್ಟ ಇಲ್ಲ, ಸುಮ್ಮನೆ ಇದೆಲ್ಲ ದುಡ್ಡು ವೇಸ್ಟ್ ಅಷ್ಟೇ ಅಂತನ್ಲು. ಮೇಘ ಮಾತು ಕೇಳಿ ವಿವೇಕ್ಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮೊದಲೇ ಅವನಿಗೆ ಇದೆಲ್ಲ ಯಾಕಾದರೂ ಇದೆಯೋ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅವನು ಖುಷಿ ಆದರೂ ಅದನ್ನು ತೋರಿಸ್ಕೊಳ್ಳದೆ ಸಿನ್ಸಿಯರ್ ಆಗಿ, ಹೌದಾ ಮೇಘ, ನಿನಗಿದು ಇಷ್ಟ ಇಲ್ವಾ? ಹಾಗಿದ್ರೆ ಸರಿ, ನಿನಗಿಷ್ಟ ಇಲ್ದಿರೋ ಯಾವ ವಸ್ತುನೂ ನಾನು ನಿನಗೆ ಕೊಡ್ಸಲ್ಲ, ಆಯ್ತಾ? ಈಗ ಇದನ್ನ ಇಲ್ಲಿಗೆ ಬಿಟ್ಬಿಡೋಣ ಅಂತ ಸುಮ್ಮನೆ ಕೂತ್ಕೊಂಡ. ಆದರೆ ಮೇಘಾಗೆ ನಿಜವಾಗ್ಲೂ ಆ ನೆಕ್ಲೆಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವಳು ವಿವೇಕ್ಗೆ ಇಷ್ಟ ಇಲ್ಲ ಅಂತ ಸುಳ್ಳು ಹೇಳಿದ್ಲು ಅಷ್ಟೆ. ಯಾಕಂದರೆ ಮೇಘಾಗೆ ವಿವೇಕ್ ಅವಳಿಗೋಸ್ಕರ ಯಾವುದನ್ನೂ ಪರ್ಚೇಸ್ ಮಾಡೋದು ಇಷ್ಟ ಇರಲಿಲ್ಲ. ಅದೇ ಅಮೋಘ್ ಏನಾದರೂ ಒಂದು ಸಣ್ಣ ಚೀಪ್ ವಸ್ತು ತಂದು ಕೊಟ್ಟರು ಅದನ್ನು ಖುಷಿಯಿಂದ ತಗೊಳ್ಳೋದಕ್ಕೆ ಅವಳು ರೆಡಿ ಇದ್ಲು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ Pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.